ಹೇಳ್ತಿದ್ರು ಯಾರೋ ನಿನ್ನೆ ಇಂಥ ಮನೆ ಅಂತ. ಹೌದು, ನಾವು ಬಂದಿದ್ದೀವಿ, ನಿನ್ನೆ ಬಂದಿದ್ದೀವಿ, ಇವತ್ತು ಬಂದಿದ್ದೀವಿ, ನಮ್ಗೆ ಗೊತ್ತಿದೆ ಮನೇಲಿ ಏನಿದೆ, ಎಲ್ಲವೂ ಕೂಡ ಕಣ್ಣಾರ ನಾವು ಕಂಡಿದ್ವಿ.
ಇನ್ನೊಂದು
ಜನ ಎಲ್ಲೋ ಕುತ್ಕೊಂಡು ಏನೋ ನೆಗೆಟಿವ್ ಮಾತಾಡಿದ್ರೆ ಅದಕ್ಕೆ 100% ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತ ಹೇಳ್ತೀನಿ ಕಾರ್ತಿಕ್ ನಿಮಗೆ.
ಇಲ್ಲ, ನಾನು ಅದನ್ನೇ ಹೇಳಿದ್ನಲ್ಲ, ನಾನು ಮಾತಾಡೋರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ತುಂಬಾ ನೆಗೆಟಿವ್ ಮಾಡಿದ್ದಾರೆ ಅಂತ ನ್ಯೂಸ್ ಬಂತು, ನಾನು ನೋಡ್ತಾ ಇಲ್ಲ, ನಾನು ಫೋನೇ ನೋಡೋಕ್ಕಾಗ್ತಿಲ್ಲ. ಆಮೇಲೆ ಇನ್ನೊಂದು
ನೆಗೆಟಿವ್ ಆಗಿದೆ ನಿಮ್ಗೆ ಅದೊಂದು ವೀಕ್, ಒಂದು ಅದೇ ನಮ್ರತ ಅವ್ರ ಜೊತೆ ಇದ್ದ ಟೈಮ್ ಅಂದ್ಬಿಟ್ರೆ ಅದರಿಂದ ಆಮೇಲೆ ನಿಮ್ಗೆ ಏನು ನೆಗೆಟಿವ್ ನನ್ನ ಪ್ರಕಾರ ಇಲ್ಲ. ಸಂಗೀತ ಅಂದ್ಬಿಟ್ರು ಇವ್ರ ಜೊತೆ ಬಂದರು ಅನ್ನೋ ಥರ ಆ ಅರ್ಥದಲ್ಲಿ ನೆಗೆಟಿವ್ ಆಯ್ತು ಬಿಟ್ರೆ, ಅದು ನೀವು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಾ. ನಿಮ್ಮಲ್ಲಿ ಈಗ ಆಫ್ the camera ಕೂಡ ನಾವು ಮಾತಾಡಿದ್ವಿ, ನಿಮಗೂ ಮತ್ತು ಸಂಗೀತಗೂ ಯಾವುದೇ ರೀತಿಯ ಫ್ರೆಂಡ್ಶಿಪ್ ಇತ್ತು, ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಬಿಟ್ರೆ ಏನೂ ಇರಲಿಲ್ಲ.
ಒಳ್ಳೆ ಮೂಮೆಂಟ್ಸ್ ಶೇರ್ ಮಾಡಿದೀವಿ, ನಾನು ಅದ್ರ ಬಗ್ಗೆ ಏನು ಇಲ್ಲ ಅಂತ ಹೇಳೋದಿಲ್ಲ.
ಸೊ ಹೌದು.
We have shared good moments and ಅದಾದ್ಮೇಲೆ ವಿಚಾರ ವ್ಯತ್ಯಾಸ ಬಂತು, ನಾವು ಬೇಡ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
But still I was there, I was extending my hand. ಪರವಾಗಿಲ್ಲ, ಏನೇ ಸಮಸ್ಯೆ ಇದ್ರು ಸಾಲ್ವ್ ಮಾಡ್ಕೊಳ್ಳೋಣ, ಸೊಲ್ಯೂಷನ್ ಇಲ್ದಿರೋ ಪ್ರಾಬ್ಲಮ್ ಇಲ್ವೇ ಇಲ್ಲ ಅನ್ನೋ ಮಾತನ್ನ ನಾನು ಯಾವತ್ತಿಗೂ ಹೇಳ್ತಾ ಇದ್ದೆ.
ಹ್ಮ್
I was always there to solve problems, but ಅವ್ರ ಕಡೆಯಿಂದ she was like this.
okay. Hmm
But it is okay, it's her perspective.
Okay,
ನಿಮ್ಗೆ ಇದ್ರಲ್ಲಿ ಏನು ಕಾಣಿಸುತ್ತೆ ಮೇಡಮ್?
ಸೂಪರು.
ಅಲ್ವಾ?
ಹ್ಮ್
ಕೆಲವ್ರಿಗೆ ಇದ್ರಲ್ಲಿ ಝೀರೋ ಕಾಣಿಸಿದೆ, ಝೀರೋ ಅಂತ ಹೇಳಿದ್ದಾರೆ.
ಹ್ಮ್
ಜನರಿಗೆ ಸೂಪರ್ ಅಂತ ಕಾಣಿಸಿದೆ, ಸೂಪರ್ ಅಂದಿದ್ದಾರೆ.
ಹ್ಮ್ ಹ್ಮ್ ಸೂಪರ್. <laughs> ಈಗ ನಿಮಗೆ
Perspectives, it's all about perspectives.
Super. ಇದೊಂದ್ಸಲ ಕೈಯಲ್ಲಿ ಇಟ್ಕೊಳ್ಳಿ ಸರ್. ಇದನ್ನ ಪಡ್ಕೊಳ್ಳೋದಕ್ಕೆ ಎಷ್ಟು ಅವಮಾನಗಳು, ನೋವು, ಕಣ್ಣೀರು. ಫೈನಲಿ ಇವತ್ತು ನಿಮ್ಮ ಮನೇಲಿ ಬಂದು ಕೂತಿದ್ದಾರೆ ಮೇಡಮ್ ಅವರು.
<laughs>
ಮಗು ಥರ ತೋಳಲ್ಲಿ.
ಮಗು ಥರ ತೋಳಲ್ಲಿ.
ಈಗ ಏನನ್ಸ್ತಿದೆ ಸರ್? ಇದು ಎಷ್ಟು ಜನರ ಆಸೆ, bigg boss ಮನೆಗೆ ಹೋಗ್ಬೇಕು ಅಂತಾನೆ ಎಷ್ಟೋ ಜನರ ಆಸೆ, ಕನಸು. ಅದ್ರಲ್ಲಿ 17 ಜನ, 17ರಲ್ಲೂ ಒಬ್ರು ಇದನ್ನ ಗೆಲ್ಲೋದು ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗುತ್ತೆ. ಎರಡೆರಡು ಕಪ್ ಇದೆ ನನ್ನ ಹತ್ರ. ಇದು bigg boss ಕಪ್ಪೇನೆ. <laughs> It is also Bigg Boss cup.
Okay, ಇದ್ರ ಮೇಲೆ ಎಷ್ಟು ಕಣ್ಣುಗಳು?
Yeah, but ಇದ್ರ ಕಣ್ಣು ನನ್ನ ಮೇಲಿತ್ತು, ಇದ್ದಿದ್ದು ಒಂದೇ ಕಣ್ಣು, ಇದ್ರ ಕಣ್ಣು ನನ್ನ ಮೇಲಿತ್ತು. <laughs> ಎಲ್ಲ ತುಂಬ ಇಲ್ಲ ಇಲ್ಲ, ಹಂಗೇನಿಲ್ಲ.
ಭಾವುಕರಾಗ್ತಿದ್ದೀರಿ. ಇಲ್ಲ, ಹ್ಯಾಪಿ.
I am very happy that ನಾನು ಪಟ್ಟಂಥ ಕಷ್ಟಗಳಿಗೆ bigg boss ಮುಂಚೆ ಬಗ್ಗೆ ನಾನು ಮಾತಾಡ್ತಿಲ್ಲ, bigg boss ಮನೆ ಒಳಗಡೆ ಯಾವಾಗಲೂ ಕಾನ್ಫಿಡೆಂಟ್ ಆಗಿದ್ದೆ. ಏನೇ ಇಮೋಷನಲ್ ಆದ್ರೂ I was very strong that I shouldn't give up. ನನ್ನ ಬಗ್ಗೆ ನಾನು ಗಿವ್ ಅಪ್ ಮಾಡೋದು ಬೇಡ ಅಂತ I was always taking stand for myself. ಯಾರೇ ನನ್ನ ವಿರುದ್ಧವಾಗಿ ಏನೇ ಹಿಂದೆ ಮಾತಾಡಿದ್ದು ಗೊತ್ತಿಲ್ಲ, ಕೆಲವೊಂದು ವಿಷಯಗಳು ಗೊತ್ತಿತ್ತು, ಹಿಂದೆ ಟಾಂಟ್ ಮಾಡ್ಕೊಂಡು ನಗ್ತಾ ಇದ್ರು. I didn't give a damn about it. So ನಾನು ಯಾವಾಗಲೂ ನನ್ನ ಸ್ಟ್ಯಾಂಡ್ ಎಲ್ಲಿ ತೊಗೋಬೇಕು ನಾನು ತಗೋತಾ ಇದ್ದೆ, ನನ್ನ ಪರ್ಫಾರ್ಮೆನ್ಸ್ ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ತಾ ಇದ್ದೆ, ಎಲ್ಲಿ ಏನು ಮಾತಾಡಬೇಕು ಅಂತ ಅನ್ನಿಸ್ದಾಗ ಅಲ್ಲಿ ಫಸ್ಟ್ ನಾನೇ ಮಾತಾಡ್ತಾ ಇದ್ದೆ. ಸೊ ಇದು ಹೇಳದ್ನಲ್ಲ, ಪರ್ಸ್ಪೆಕ್ಟಿವ್ಸ್. ಜನ ಸೂಪರ್ ಅಂತ ಒಪ್ಪಿದ್ರು, ಝೀರೋ ಅಂದವ್ರು ಅಂದ್ರು.
ಓಕೆ.
ಅನ್ಕೊಳ್ಳೋರು ಅನ್ಕೊಳ್ಳಿ. ನಾನು ನನ್ನ ಸೆಲೆಬ್ರೇಷನ್ ನಾನು ಮಾಡ್ತಿದ್ದೀನಿ, ನನ್ನ ಗೆಲುವನ್ನ ನಾನು ಸೆಲೆಬ್ರೇಟ್ ಮಾಡ್ತೀನಿ. ಇದು ನನ್ನ ಕೈಯಲ್ಲಿರೋದು ನನಗೆ ತುಂಬ ಖುಷಿ ಅಂತ ಅನ್ನಿಸ್ತಾ ಇದೆ, ಬಹಳ ಹೆಮ್ಮೆ ಆಗ್ತಾ ಇದೆ. And thanks to Kichcha sir. ಪ್ರತಿ ವಾರ ಅವ್ರು ಬಂದು ಒಂದು ಕಿವಿ ಮಾತು ಹೇಳ್ತಾ ಇದ್ದಿದ್ದು ನಂಗೆ ತುಂಬ ಮ್ಯಾಟ್ರ್ ಆಯಿತು. ಫಿನಾಲೆನೂ ಅಷ್ಟೇ, ಕೆ ಅಂತ ನಾನು ನನ್ನ ಡಿಸೈನರ್ ಕೆ ಅಂತ ಹಾಕಿ ಕಳ್ಸಿದ್ರು. ಏನ್ರಿ ಅದು ಕಿಚ್ಚನ ಕಾರ್ತಿಕ್ ಅಂದ್ರು. ಸರ್ ಕಿಚ್ಚ ಸರ್ ಅಂದ್ರು, ಕಿಂಗ್ ಅಂದ್ರು. ಸಿ, ಆ ಒಂದು ಮಾತಿದೆಯಲ್ಲ ಕಿಚ್ಚ ಅವ್ರ ಜೊತೆ ಮಾತಾಡೋದೇ ದೊಡ್ಡ ವಿಷಯ. ಇನ್ನು ಅವ್ರ ಕೈ ಹಿಡ್ಕೊಂಡು ಎತ್ತಿದ್ರು ಅಂದ್ರೆ ಅದು ಇನ್ನೂ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.